ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ. ಡಾಕ್ಟರ್ ಈಶ್ವರ್ ಸವಡಿ ವರ್ಗಾವಣೆ ಹಿಂಪಡೆಯುವಂತೆ ಮ್ಯಾಗಳಮನಿ ಒತ್ತಾಯ. ಗಂಗಾವತಿ ನಗರದ ಸಾರ್ವಜನಿಕ ಉಪವಿಭಾಗ ಆಸ್ಪತ್ರೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವ ಡಾಕ್ಟರ್ ಈಶ್ವರ್ ಸವಡಿ ಅವರ ವರ್ಗಾವಣೆಯನ್ನು ಸರ್ಕಾರ ವಾಪಸ್ ಪಡೆದುಕೊಳ್ಳುವಂತೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸಾಮಾನ್ಯ ನಗರ ಪ್ರದೇಶವೊಂದರಲ್ಲಿ ಸಾರ್ವಜನಿಕ ಆಸ್ಪತ್ರೆಯನ್ನು ರಾಷ್ಟ್ರಮಟ್ಟದ ಗುಣಮಟ್ಟದ ಚಿಕಿತ್ಸೆಯನ್ನು ಕಲ್ಪಿಸುವುದರ ಮೂಲಕ 3 ಬಾರಿ ಕಾಯಕಲ್ಪ ಪ್ರಶಸ್ತಿಯನ್ನು ಪಡೆದುಕೊಂಡ ಕೀರ್ತಿ ಡಾಕ್ಟರ್ ಸವಡಿ ಅವರಿಗೆ ಸಲ್ಲುತ್ತದೆ ಎಂದರು. ಬಳಿಕ ಗಂಗಾವತಿಯ 100 ಬೆಡ್ ಉಪವಿಭಾಗ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ ಈಶ್ವರ್ ಸವಡಿ ಅವರಿಗೆ ವರ್ಗಾವಣೆಯನ್ನು ಹಿಂಪಡೆದು ಮರಳಿ ಗಂಗಾವತಿಗೆ ಆಹ್ವಾನಿಸುವಂತೆ ಒತ್ತಾಯಿಸಿ ಅಶೋಕ್ ಕಟ್ಟಿಮನಿ ಕಾಂಗ್ರೆಸ್ ಮುಖಂಡ ಅವರು ಸರ್ಕಾರಕ್ಕೆ ನಮ್ಮ ಕನಸು ನ್ಯೂಸ್ ಅಲರ್ಟ್ ಗಂಗಾವತಿ ಚಾನೆಲ್ ಮುಖಾಂತರ ಮನವಿ ಮಾಡಿಕೊಂಡರು. ಬಳಿಕ ಮಾತನಾಡಿದ ಅವರು, ಆಸ್ಪತ್ರೆಯ ಸ್ವಚ್ಛತೆ, ಮಗು ಮತ್ತು ಬಾಣಂತಿಯ ಆರೈಕೆ ಸೇರಿದಂತೆ ದಿನಕ್ಕೊಂದು ಸುಮಾರು 1000ಕ್ಕೂ ಅಧಿಕ ಹೊರರೋಗಿಗಳು ತಪಾಸಣೆಗೆ ಒಳಪಡುತ್ತಿರುವುದು ಅವರಲ್ಲಿನ ಚಿಕಿತ್ಸೆಯ ಗುಣಮಟ್ಟದ ಸೇವಾಭಾವನೆ ಗಮನಿಸಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ನಿಯಮ ಪ್ರಕಾರ ವರ್ಗಾವಣೆಗೆ ಆದ್ಯತೆ ಇದ್ದರೂ ಅಂತಹ ಉತ್ತಮ ವೈದ್ಯರನ್ನು ಗಂಗಾವತಿ ಅಂತ ಮಹಾನಗರ ರೋಗಿಗಳ ಚಿಕಿತ್ಸೆಗೆ ಅವಶ್ಯಕತೆ ಇದೆ. ಈ ಹಿನ್ನೆಲೆಯಲ್ಲಿ ಅವರ ವರ್ಗಾವಣೆಯ ಆದೇಶವನ್ನು ರದ್ದುಪಡಿಸಿ ಪುನಃ ಗಂಗಾವತಿಯ ಸಾರ್ವಜನಿಕ ಉಪವಿಭಾಗದ ಆಸ್ಪತ್ರೆಗೆ ಪುನರ್ವರ್ಗಾವಣೆ ಆದೇಶ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷರು ಬಸವರಾಜ್ ಮ್ಯಾಗಳಮನಿ ಹಾಗೂ ಅಶೋಕ್ ಕಟ್ಟಿಮನಿ ಕಾಂಗ್ರೆಸ್ ಮುಖಂಡ ಮತ್ತು ಜಡಿಯಪ್ಪ ಇತರರು ಇದ್ದರು.
ಗಂಗಾವತಿಯಲ್ಲಿ, ಕೊಪ್ಪಳ ಜಿಲ್ಲೆಯಲ್ಲೇ ಇಲ್ಲದಂಥ ಉಪವಿಭಾಗ ಆಸ್ಪತ್ರೆ ನಮ್ಮ ಗಂಗಾವತಿಯಲ್ಲಿದೆ. ನಮ್ಮ ಉಪವಿಭಾಗ ಆಸ್ಪತ್ರೆ ಈಶ್ವರ ಸವಡಿ ಅವರು ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಆ ಒಂದು ಕಾಯಕಲ್ಪ ಒಂದು ಪ್ರಶಸ್ತಿಯೂ ಸಿಕ್ಕಿದೆ. ನಿಜವಾಗಿಯೂ ಇಂಥ ಒಬ್ಬ ಉತ್ತಮ ವೈದ್ಯಾಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದು ಇದು ರಾಜಕೀಯ ದುರುದ್ದೇಶದಿಂದ ಕೂಡಿದೆ. ನಮ್ಮ ಗಂಗಾವತಿಗೆ ಇಲ್ಲಿಯ ಹೆರಿಗೆ ಬರೋರು ಬೇರೆ ಬೇರೆ ಇಲ್ಲಿಯವರು ಅಷ್ಟೇ ಅಲ್ಲ, ಸಿಂಧನೂರು, ಲಿಂಗಸೂರು, ತಾವರ್ಗೇರ ಈ ಕಡೆ ಬೇರೆ ಬೇರೆ ಭಾಗದಿಂದ ಈ ಒಂದು ಆಸ್ಪತ್ರೆಗೆ ಬರ್ತಾಯಿದ್ರು. ಕೇವಲ 3-4 ದಿನಗಳಲ್ಲಿ ಇವತ್ತು ಆಸ್ಪತ್ರೆ ಏನು ಬಿಕೋ ಎನ್ನುತ್ತಿದೆ.
ಕೇವಲ 3-4 ಮಂದಿ ಮಾತ್ರ ಅಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅನೇಕ ತಾಯಿ ಮತ್ತು ಮಗುವಿನ ಜೀವ ಉಳಿಸ್ತಕ್ಕಂಥ ವೈದ್ಯರನ್ನ ವರ್ಗಾವಣೆ ಮಾಡಿದ್ದಾರೆ. ಈಗಾಗಲೇ ಅನೇಕರು ನಮಗೆ ಸಾಕಷ್ಟು ಜನ ಹೇಳಿದ್ದಾರೆ, ಒಳ್ಳೆಯ ಒಂದು ಸೇವೆ ಇತ್ತು, ನಾವು ಅಲ್ಲಿಂದ ಇಲ್ಲಿಗೆ ಬಡವರು ಬರ್ತಿದ್ವಿ, ಅವರು ನಮಗೇನಪ್ಪ ಅಂದ್ರೆ ಉಚಿತವಾಗಿ ಚೆನ್ನಾಗಿ ನೋಡ್ಕೋತಾ ಇದ್ರು, ಆರೈಕೆ ಮಾಡ್ಕೋತಾ ಇದ್ರು, ನಮಗೆಲ್ಲ ವ್ಯವಸ್ಥೆ ಚೆನ್ನಾಗಿತ್ತು ಅಂತ ಹೇಳಿ ಸಾಕಷ್ಟು ಜನ ಹೇಳಿದ್ದಾರೆ. ಈಗ ಅವ್ರನ್ನ ತಕ್ಷಣವೇ ನಮ್ಮ ಮತ್ತೆ ಆ ಒಂದು ವರ್ಗಾವಣೆ ಆದೇಶವನ್ನು ಹಿಂಪಡೆದು ಅವ್ರಿಗೆ ಯಥಾಸ್ಥಿತಿಯಲ್ಲಿ ಮುಂದುವರಿಸಲು ಅವಕಾಶ ಮಾಡಿಕೊಡ್ಬೇಕು. ಇಲ್ಲದೇ ಇದ್ರೆ ಇದು ಜೀವಗಳ ಜೊತೆಗೆ ನೀವು ಹೋರಾಟ ಮಾಡಿದಂತಾಗ್ತದೆ. ಹಾಗಾಗಿ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತೀವಿ. ನಮ್ಮ ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟದ ವತಿಯಿಂದ ನಾವು ಮತ್ತೆ ಮತ್ತೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು ಶೀಘ್ರದಲ್ಲಿ ಅವ್ರನ್ನ ಇಲ್ಲಿಗೆ ಮತ್ತೆ ಮರು ನಿಯೋಜನೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ನಾನು ಅಶೋಕ್ ಕಟ್ಟಿಮನಿ, ಗಂಗಾವತಿ, ಅಯ್ಯಪ್ಪ ಕಾಂಗ್ರೆಸ್ ಯುವ ಮುಖಂಡರು. ಇದೇನಪ್ಪ ವಿಷಯ ತಿಳಿಸೋದೇನೆಂದರೆ, ನಮ್ಮ ಗಂಗಾವತಿ MCH hospital ಉಪವಿಭಾಗ ಆಸ್ಪತ್ರೆ ಗಂಗಾವತಿ. ಇಲ್ಲಿ ಏನಪ್ಪ ಅಂದರೆ ಒಂದು ವೈದ್ಯರ ವರ್ಗಾವಣೆ ಆದ ಕಾರಣ ನಾನೇನು ತಿಳಿಸ್ತಾ ಇದ್ದೀನಪ್ಪ ಅಂದರೆ, ಇಲ್ಲಿ ಗಂಗಾವತಿಯಲ್ಲಿ ಸುಮಾರು ದಿನಗಳಿಂದ ನಮ್ಮ ವೈದ್ಯ ಮುಖ್ಯ ಅಧಿಕಾರಿಗಳಾದಂಥ ಈಶ್ವರ್ ಸವಡಿ ಡಾಕ್ಟರ್ಸ್ ಅವರು ಇಲ್ಲಿ ಅನೇಕ ಜನಗಳಿಗೆ, ಬಡವರಿಗೆ, ಅನೇಕ ರೋಗಿಗಳಿಗೆ ತಮ್ಮ ಕಾರ್ಯನಿರ್ವಹಿಸ್ಕೊಂತ ಬಂದಿದ್ದಾರೆ. ಆದ ಕಾರಣ ಇವಾಗ ಅವ್ರನ್ನ ವರ್ಗಾವಣೆ ಒಂದು ಹಿರೇಡಂಕನಕಲ್ ಅನ್ನೋ ಒಂದು ಗ್ರಾಮಕ್ಕೆ ಕುಷ್ಟಗಿ ತಾಲೂಕು ವೈಸು ಅವ್ರನ್ನ ವರ್ಗಾವಣೆ ಮಾಡುತ್ತಿದ್ದಾರೆ. ಆದ ಕಾರಣ ಇಲ್ಲಿ ಒಳ್ಳೆಯ ಸೌಕರ್ಯ ನಮ್ಮ ಗಂಗಾವತಿ ತಾಲೂಕು ಉಪವಿಭಾಗ ಆಸ್ಪತ್ರೆಯಲ್ಲಿ ಇವತ್ತಿನವರೆಗೂ ಯಾವುದೇ ಕುಂದುಕೊರತೆಗಳಿಲ್ಲದೆ ಸರಳವಾಗಿ ನಡ್ಸ್ಕೊತ ಬರ್ತಿದ್ದಾರೆ. ನಾಳೆ ಅವ್ರಿಗೆ ಗೌರ್ಮೆಂಟು ಅವ್ರ ಕೆಲಸನ ಗುರುತಿಸಿ ಅವ್ರನ್ನ ಬೇರೆ ಒಂದು ಗ್ರಾಮಕ್ಕೆ ವರ್ಗಾವಣೆ ಮಾಡಿದ್ದಾರೆ, ನಮಗೆ ಸಂತೋಷ. ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ. ಅಲ್ಲಿಯೂ ಇರ್ತಕ್ಕಂಥ ರೋಗಿಗಳು, ಹಾಸ್ಪೆಟ್ಲು, ಯಾರು ಎಲ್ಲಿದ್ದರೂ ಸರ್ಕಾರಿ ಸೇವೆ ಮಾಡೋಂಥವ್ರು, ಬಡವರು ಸೇವೆ ಮಾಡೋಂಥವ್ರು, ಅದರಲ್ಲಿ ಎರಡನೇ ಮಾತಿಲ್ಲ. ಇನ್ನೂ ಒಂದು ಏನಪ್ಪ ಅಂದರೆ, ಇವಾಗ ನಾಳೆ ದಿನ ಇಲ್ಲಿ ಗಂಗಾವತಿ ಉಪವಿಭಾಗ ಆಸ್ಪತ್ರೆಗೆ ಬರ್ತಕ್ಕಂಥ ಮುಖ್ಯ ವೈದ್ಯರು ಹೆಂಗಿರ್ತಾರೋ ಏನೋ, ಇಲ್ಲಿ ಗಂಗಾವತಿ ಬಡವರಿಗೆ, ಗಂಗಾವತಿ ರೋಗಿಗಳಿಗೆ ಅವರಿಗೆ ಯಾವುದೇ ಥರಲಿಂದ ಏನೇ ತೊಂದರೆ ಆಗದಂತೆ ಇದ್ರ ಬಗ್ಗೆ ನಿಗಾ ವಹಿಸಬೇಕು. ಮತ್ತು ಅಲ್ಲಿಯೂ ಇವಾಗ ಏನು ಹಿರೇಒಕ್ಕಲಗುಂಟೆ ಒಂದು ಗ್ರಾಮಕ್ಕೆ ಅವ್ರನ್ನ ವರ್ಗಾವಣೆ ಮಾಡಿದಾರಲ್ಲ ರೀ ಉಪವಿಭಾಗ ಆಸ್ಪತ್ರೆಗೆ, ಅಲ್ಲಿಯೂ ಅದು ಅಲ್ಲಿ ರೋಗಿಗಳಿಗೆ ನೋಡ್ಕೊಳ್ಳಿ, ಅಲ್ಲೇ ಇದೆ. ಇವಾಗ ಗಂಗಾವತಿ ಬರ್ತಕ್ಕಂಥ ವೈದ್ಯರನ್ನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಆ್ಯಸ್ this ಗಂಗಾವತಿಯಲ್ಲೇ ಈಶ್ವರ್ ಸವಡಿ ಸರನ್ನು ಒಂದು ಕಾರ್ಯಕ್ಕೆ ನಿರ್ವಹಿಸಲು ಸಹಕಾರ ಮಾಡಿಕೊಟ್ಟರೆ ಇನ್ನೂ ಒಳ್ಳೆಯ ರೀತಿಯಿಂದ ನಮ್ಮ ಉಪವಿಭಾಗ ಆಸ್ಪತ್ರೆ ಒಳ್ಳೆಯ ಒಂದು ಕಾರ್ಯರೂಪಕ್ಕೆ ಬರೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ಇವಾಗ ಇವರು ಒಂದು ಸುಮಾರು ವರ್ಷಗಳಿಂದ ಗಂಗಾವತಿ ಜನಗಳು ಬಡವರು, ಅವ್ರು ಏನು ಗೌರ್ಮೆಂಟ್ ಫೀಸು ಇಷ್ಟೇ ಇರಲಿ, ಬಡವ್ರಿಗೆ ಇಷ್ಟೇ ಕಟ್ಟಿರಿ, ಹಿಂಗೆ ಕೊಟ್ಟರೆ, ಸಿಜರಿಂಗ್ ಅನ್ನೋದಿಲ್ಲ. ಅವರು ಎಷ್ಟೇ ಕಷ್ಟ ಆದ್ರೂ ಸಿಜರಿಂಗ್ ಮಾಡೋ ಸತೆ ಸುಮಾರು ನಾರ್ಮಲ್ ಮಾಡಿಕೊಂಡು ಬಡವರಿಗೆ ಅವರು ಒಂದು ದೇವರ ರೂಪದಲ್ಲೇ ಇದು ಬಂದಿದ್ದಾರೆ. ಆದ ಕಾರಣ ನಾವು ಏನಂತಿದ್ದೀವಪ್ಪ ಅಂದರೆ, ಅಲ್ಲಿನೂ ರೋಗಿಗಳಿಗೆ ನಾವು ಒಳ್ಳೇದಾಗ್ಬೇಕಂತೀವಿ, ಇಲ್ಲಿಯವರಿಗೂ ಒಳ್ಳೇದಾಗ್ಬೇಕಂತೀವಿ. ಒಟ್ಟು ನಮ್ಮ ಗಂಗಾವತಿಗೆ ನಾಳೆ ಬರೋಂಥ ವೈದ್ಯರಿಂದ ಯಾವುದೇ ಥರ ಕೆಲಸದಲ್ಲಿ ವಿಫಲ ಆಗಬಾರ್ದು. ಇದು ಯಾಸ್ ದಿಸ್ ಏನು ಒಂದು ಉಪವಿಭಾಗ ಆಸ್ಪತ್ರೆಯಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಕೆಲಸ ಕಾರ್ಯಗಳು ನಡೀತಿದ್ದಾವೆ, ಅದೇ ಯಾಸ್ ದಿಸ್ ಹಿಂಗೆ ನಡಿಬೇಕು. ನಾಳೆ ದಿನ ನಮ್ಮದೇನಪ್ಪ ಅಂದರೆ ಈಶ್ವರ್ ಸರ್ ಅವರಿಯನ್ನು ಮತ್ತೆ ಮರಳಿ ನಮ್ಮ ಉಪಯೋಗ ಆಸ್ಪತ್ರೆಗೆ ಕರೆಸಿ ಯಾಸ್ ದಿಸ್ ನಮ್ಮ ಗಂಗಾವತಿ ಭಾಗದಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ, ಹೆರಿಗೆ ಅಂಥವ್ರಿಗೆ, ಮಕ್ಕಳ ತಜ್ಞರಿಗೆ, ಎಲ್ಲರೂ ಒಂಥರ ವೈದ್ಯರಿಗೆ ಎಲ್ಲರಿಗೂ ಒಂದು ಸ್ಫೂರ್ತಿ ಮಾರ್ಗದರ್ಶಕ ಇದ್ದಂಥ ಒಂದು ಮುಖ್ಯ ವೈದ್ಯರವರು. ಆದ ಕಾರಣ ನಾವೇನಪ್ಪ ಹೇಳ್ತಿರೋ ವಿಷಯ ಅಂದರೆ, ನಾವು ಒಂದು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೇವೆ. ಇಲ್ಲಿ ಏನಪ್ಪ ಗಂಗಾವತಿ ಉಪವಿಭಾಗ ಆಸ್ಪತ್ರೆಯಲ್ಲಿ ಅಂಥ ಮುಖ್ಯ ವೈದ್ಯರ ಅವಶ್ಯಕತೆ ಮುಖ್ಯವಾಗಿ ಅಗತ್ಯ ಇದೆ. ಅದಕ್ಕೋಸ್ಕರ ಮತ್ತೆ ಮರಳಿ ಅವ್ರನ್ನ ಗಂಗಾವತಿಗೆ ಒಂದು ವರ್ಗಾಯಿಸ್ಬೇಕೆಂದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.